ಮದ್ಯಪಾನ, ಧೂಮಪಾನ ಮಾಡಿದರೆ ಕ್ಯಾನ್ಸರ್ ಬರುತ್ತೆ ಎನ್ನುವುದು ಸಾಮಾನ್ಯ ನಂಬಿಕೆ. ಆದರೆ ಈಗ ದುಶ್ಚಟ ಯಾವುದೇ ಮಾಡದವರಿಗೂ ಕ್ಯಾನ್ಸರ್ ಕಾಣಿಸ್ಕೊಳ್ತಿರೋದು ನಮ್ಮ ಸಮಾಜದ ಅತ್ಯಂತ ದುಃಖದ ಮತ್ತು ಆತಂಕಕಾರಿ ಸಂಗತಿ. ಇದರ ಮೂಲ ಕಾರಣ ಅಂದರೆ ನಾವು ತಿನ್ನುವ ಆಹಾರದಲ್ಲಿರುವ ವಿಷದ ಅಂಶಗಳು ಅಂತ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ತೇಜಸ್ವಿ ಗಂಭೀರವಾಗಿ ಎಚ್ಚರಿಕೆ ನೀಡಿದರು. ಇಂದಿನ ಆಹಾರ, ಗಾಳಿ, ನೀರು ಎಲ್ಲವೂ ವಿಷಮಯವಾಗಿದ್ದು ದುಶ್ಚಟವಿಲ್ಲದವರಿಗೂ ಕ್ಯಾನ್ಸರ್ ಎದುರಾಗ್ತಿರುವ ಗಂಭೀರ ಪರಿಸ್ಥಿತಿಯ ಬಗ್ಗೆ ಆತಂಕ ವ್ಯಕ್ತಪಡಿಸಿದರು. ಸಕ್ಕರೆ, ಬಿಳಿ ಅಕ್ಕಿ, ಉಪ್ಪು, ಎಣ್ಣೆ ಮತ್ತು ಕಲರ್ ಫುಡ್ಗಳು ಪ್ರಮುಖ ಆರೋಗ್ಯ ಹಾನಿಕಾರಕಗಳಾಗಿದ್ದು ಅವುಗಳ ಸೇವನೆ ನಿಯಂತ್ರಿಸಿದರೆ ದೇಹವೇ ಸ್ವಯಂ ಗುಣಮುಖವಾಗುತ್ತೆ ಅಂತ ಹೇಳಿದರು. ನಿದ್ರೆಯ ಕೊರತೆ, ಮೊಬೈಲ್ ಬಳಕೆ, ಜೀವನ ಶೈಲಿಯ ಅಸ್ತವ್ಯಸ್ತತೆ ಇಂದು ಪ್ರಮುಖ ಆರೋಗ್ಯ ಸಮಸ್ಯೆಗಳಾಗಿವೆ ಅಂತ ಡಾಕ್ಟರ್ ತೇಜಸ್ವಿ ಅವರು ಎಚ್ಚರಿಸಿದರು.
ಯಾರು ಧೈರ್ಯವಾಗಿ ಕೈ ಎತ್ಕೊಂಡು ನಾನು ತುಂಬಾ ಆರೋಗ್ಯವಾಗಿದ್ದೀನಿ ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡೋಕೆ ಯಾರ ಈ ಹಾಲಲ್ಲಿ ಇರೋರು ಯಾರು ಒಬ್ಬರು ಇಲ್ಲಿದ್ದೀರಾ? ಈ ಸಂದರ್ಭ ಆಗ್ತಾ ಇದೆ. ಆರೋಗ್ಯ ಅನ್ನೋದು ಏನಾಗಿದೆ ಅಂದ್ರೆ ಐಷಾರಾಮಿ ಆಗ್ಬಿಟ್ಟಿದೆ. ಒಳ್ಳೆ ಬಟ್ಟೆ, ಒಳ್ಳೆ ಕಾರು, ಒಳ್ಳೆ ಸೂಟು ಬೂಟು ಹಾಕೊಂಡ್ರೆ he looks healthy ಅಂತ ನಾವು ಅನ್ಕೋತೀವಿ. ಬಟ್ ಮೇಡಮ್ ಹೇಳ್ದಂಗೆ ಮೆಂಟಲ್ ಹೆಲ್ತ್ ಏನಾಗಿತ್ತು ಗೊತ್ತಿರಲ್ಲ, ಅವ್ನ ಸ್ಟ್ರೆಸ್ ಏನಾಗಿರುತ್ತೆ ಅಂತ ಗೊತ್ತಿರಲ್ಲ, ಅವ್ನ ಒಳಗಡೆ ಏನೇನು ಬಾಡಿಯಲ್ಲಿ ಫಿಸಿಕಲ್ ಏನೇನು ಚೇಂಜಸ್ ಆಗ್ತಿದೆ ಅಂತ ನಮ್ಗೆ ಗೊತ್ತಿರಲ್ಲ. ಸೊ ನಾವು ಅನ್ಕೋತೀವಿ, ಓ ಚೆನ್ನಾಗಿದ್ದಾನೆ ಅಂತ ಅನ್ಕೋತೀವಿ. ಸೊ ಆರೋಗ್ಯ ಅಂದ್ರೆ ಮರೀಚಿಕೆ ಆಗೋಗಿದೆ. ಸರ್ಕಾರದ ಪಾತ್ರ ಎಲ್ಲರಿಗೂ ಆರೋಗ್ಯ ಕಲಿಸಬೇಕು ಅಂತ ಹೇಳ್ತಾ ಇದೆ. ಹೌದು, ಸರ್ಕಾರದ ಅದೊಂದು ಜವಾಬ್ದಾರಿ ಆಗಿರುತ್ತೆ. ಬಟ್ ಇವತ್ತು ಆ ಆರೋಗ್ಯನ ಕಾಪಾಡುವಂತಹ ಜವಾಬ್ದಾರಿ ನಮ್ದೇ ಆಗಿದೆ. ಇವತ್ತೆಲ್ಲರೂ ಇಲ್ಲಿದ್ದೀವಿ, ಯಾರೊಬ್ಬ ಫ್ರೆಂಡ್ಸ್ ಕೇಳ್ತಾರೆ, ಅರ್ಜೆಂಟ್ ಆಗಿ 10,000 ಕೊಡು, 20,000 ಕೊಡು, ಏನೋ emergency. We are easy to, we want to support them. ಹಿಂಗೋ ಮಾಡ್ತೀವಿ, ಕಷ್ಟನೋ ಸುಖನೋ ಬೈತಾರೋ ಕೊಡ್ತೀವಿ. ಅದೇ ಗಂಡನಿಗೆ ಸ್ವಲ್ಪ ಸಮಸ್ಯೆ ಆದಾಗ ಒಂದು 20% ಆರೋಗ್ಯ ಕೊಡು ಅಂತ ಹೆಂಡತಿ ಕೊಡಕ್ಕಾಗುತ್ತಾ? ಅಥವಾ ಹೆಂಡತಿಗೆ ಒಂದು 20%, ಒಂದು 30% ಕೊಡಿ ಅಂತಂದ್ರೆ ಯಾರ ಕೊಡಕ್ಕಾಗುತ್ತಾ? ಆರೋಗ್ಯನ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ. It's an investment. So ಇವತ್ತು ಹೇಳ್ತಾ ಇದೀವಿ ಸ್ನೇಹಿತರೆ, ಏನಾಗ್ತಿದೆ ಅಂತಂದ್ರೆ ಜೀವನ ಕ್ರಮ, ಜೀವನ ಶೈಲಿ, ನಾವು ಮಾಡ್ತಿರುವಂತಹ ಪ್ರಯತ್ನದಿಂದ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ನಾನು ಇವತ್ತು ಒಂದು ಫ್ಯಾಮಿಲಿ ಪರ್ಸನಲ್ ಎಮರ್ಜೆನ್ಸಿ ಜಸ್ಟ್ ಮುಗಿಸ್ಕೊಂಡ್ ಬಂದೆ. ನನ್ನ ಸ್ವಂತ ತಮ್ಮನ ಮದರಿಂದ ತೀರ್ಕೊಂಡ್ರು. He was suffering from cancer, she was suffering from cancer. ಈಗ ಜಸ್ಟ್ 10 ಗಂಟೆಗೆ ತೀರ್ಕೊಂಡ್ರು, ತೋರ್ಸ್ಕೊಂಡು ಬಂದೆ. She is a not smoker, non alcoholic, ಮನೆಯಲ್ಲೇ ಕೆಲಸ ಮಾಡ್ಕೊಂಡಿದ್ರು, ಧೂಮಪಾನ ಮಾಡ್ತಿರ್ಲಿಲ್ಲ, ಬೇರೆ ಏನೂ ಮಾಡ್ತಾ ಇರಲಿಲ್ಲ.
ಆರೋಗ್ಯವೇ ಜೀವನದ ಮೂಲ ಸಂಪತ್ತು ಅಂತ ಹೇಳಿ ಸಾಧನೆ, ಆಸ್ತಿ ಎಲ್ಲವೂ ಇದ್ರೂ ಆರೋಗ್ಯ ಕಳಪೆ ಆಗಿದ್ರೆ ಅವಕ್ಕೆ ಮೌಲ್ಯವಿಲ್ಲ ಅಂತ ಹೇಳಿದರು. ಸುಖಕರ ಜೀವನಕ್ಕಾಗಿ ಪ್ರತಿಯೊಬ್ಬರೂ ಆರೋಗ್ಯದ ಕಡೆ ವಿಶೇಷ ಗಮನ ಕೊಡುವುದು ಅನಿವಾರ್ಯ ಅಂತ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶೆ ಹೇಮಾವತಿ ಸಲಹೆ ನೀಡಿದರು.
Having every one or the other person is getting now this non-communicable diseases. So ಅವರು ಲಿಂಕ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಸೂಕ್ತವಾಗಿರುವಂತ ಒಂದು ಫ್ರೀ Of cost, we are providing diagnostic services, we are providing treatment, that is the medications, and also if they need any referral. ಯಾಕೆಂದ್ರೆ ಈ ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅಂತ ಏನಿದಾವೆ, they always lead to complications over a period of time if they are not well maintained. So ಸೂಕ್ತವಾಗಿ ಅವ್ರಿಗೆ ಎಲ್ಲಿಗೆ ರೆಫರ್ ಮಾಡಬೇಕು ಅನ್ನೋದು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಜಿಕೆ ದಾಕ್ಷಾಯಿಣಿ, ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಬಿಎಂ ಶೈಲಾ, ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಎಸ್ಎ ಹಿದಾಯತ್ ಉಲ್ಲಾ ಶರೀಫ್, ಕೌಟುಂಬಿಕ ನ್ಯಾಯಾಲಯದ ಪ್ರಧಾನ ನ್ಯಾಯಾಧೀಶ ಮೊಹಮ್ಮದ್ ಅಶ್ರಫ್ ಆರಿಸ್, ಮೂರನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಆನಂದ್, ಐದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಎಚ್ಆರ್ ರವಿಕುಮಾರ್, ಎಫ್ಟಿಎಸ್ಸಿ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶ ಎಚ್ಎಂ ದೇವರಾಜು, ಸಮುದಾಯ ವೈದ್ಯಕೀಯ ವಿಭಾಗದ ಸಹ ಪ್ರಾಧ್ಯಾಪಕಿ ಡಾಕ್ಟರ್ ಎಚ್ಐ ತೇಜೇಶ್ವರಿ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು.